ಸಂವಿಧಾನ ಬಂದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು, ಎಪ್ಪತ್ತೈದು ವರ್ಷಗಳಾಯ್ತು. ಈ ಎಪ್ಪತ್ತೈದು ವರ್ಷಗಳಾದರೂ ಕೂಡ ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನು ಕೂಡ ವಿದ್ಯಾವಂತರನ್ನಾಗಿ ಮಾಡ್ಲಿಕ್ಕಾಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ನೂರಕ್ಕೆ ನೂರು ವಿದ್ಯಾವಂತರಾಗಬಾರದು, ಯಾರೂ ಕೂಡ ಶಾಲೆ ಬಿಟ್ಟು ಹೋಗಬಾರದು, ಮತ್ತೆ ಶಾಲೆಗೆ ಸೇರದೇ ಇರಬಾರದು. ಇದು ನಮ್ಮ ಉದ್ದೇಶ. ಮತ್ತೆ ನಮ್ಮ ಉದ್ದೇಶ ಇನ್ನೊಂದೇನಪ್ಪ ಅಂತಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಪ್ರವೇಶಾತಿ ಹೆಚ್ಚಾಗಬೇಕು. ಆ ಪ್ರವೇಶಾತಿ ಹೆಚ್ಚಾಗಬೇಕಾದ್ರೆ ನಾವು ಎಲ್ಲ ರೀತಿಯಲ್ಲಿ ಏನೇ ಈಗ ಖಾಸಗಿ ಶಾಲೆಗಳಲ್ಲಿ ಯಾವ ತರ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಪ್ರಾಮಾಣಿಕ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. ಈಗ ನಾನು ಬಂದ ತಕ್ಷಣ, ಈ ಸಾರಿ ಬಂದ ತಕ್ಷಣ ವಾರಕ್ಕೆ ಒಂದು ಮೊಟ್ಟೆ ಕೊಡ್ತಾ ಇದ್ವಿ. ನಾನು ಎರಡು ಮೊಟ್ಟೆ ಕೊಡ್ಲಿಕ್ಕೆ ಶುರು ಮಾಡಿದೆ. ಅಜೀಂಜಿ ಪ್ರೇಮ್ಜಿ ಫೌಂಡಿ ಫೌಂಡೇಶನ್ ಅವರು ಐದು ದಿನ, ಆರು, ನಾಲ್ಕು ದಿನ, ನಾಲ್ಕು ದಿನ ನಾವೆರಡು ದಿನ, ಅವರು ನಾಲ್ಕು ದಿನ, ಒಟ್ಟು ಆರು ದಿನ ಮೊಟ್ಟೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಮೊಟ್ಟೆ ಬದಲಿಗೆ ಬಾಳೆಹಣ್ಣು ಚಿಕ್ಕಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಮಕ್ಕಳು ಪೌಷ್ಟಿಕವಾಗಿರ್ಬೇಕು. ಪೌಷ್ಟಿಕವಾಗಿದ್ರೆ, ಯಾಕಂತಂದ್ರೆ ಹಸುವಿನಿಂದ ಕೂಡಿರ್ತಕ್ಕಂಥ ಮಕ್ಕಳು, ಯಾಕಂದ್ರೆ ನಮ್ಮ ದೇಶದಲ್ಲಿ ಹೇಳಿ ಕೇಳಿ ಬಡತನ ಇದೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ. ಅದಕ್ಕೆ ನಾನೇನ್ ಮಾಡಿದೆ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಪ್ರತಿದಿನ ಹಾಲು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಪ್ರತಿದಿನ ಹಾಲು ಕೊಡ್ಲಿಕ್ಕೆ. ಆಮೇಲೆ ಈಗ ಮೊಟ್ಟೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಪಠ್ಯಪುಸ್ತಕಗಳು, ಸಮವಸ್ತ್ರಗಳು, ಶೂ ಶೂ ಮತ್ತು ಸಾಕ್ಸ್ ಅದನ್ನು ಕೂಡ ನಾನೇ ಕೊಟ್ಟಿದ್ದೆ. ಮಧುಗಿರಿನಲ್ಲಿ ಒಂದ್ಸಾರಿ ಆ, ಈಗ ಮಂತ್ರಿಯಾಗಿರ್ತಕ್ಕಂಥ, ಸಹಕಾರ ಮಂತ್ರಿಯಾಗಿರ್ತಕ್ಕಂಥ ರಾಜಣ್ಣ ಹೇಳಿದ್ರು, ಸರ್ ನಮ್ಮ ಆ, ಅನೇಕ ಜನ ಮಕ್ಕಳಿಗೆ ಬರಿಕಾಲಿನಲ್ಲಿ ಹೋಗ್ತಾ ಇದ್ದಾರೆ, ಚಪ್ಪಲಿನೂ ಇಲ್ಲ, ಶ್ರೀಮಂತರ ಮನೆಯಿಂದ ಬರ್ತಕ್ಕಂಥ ಮಕ್ಕಳು ಶೂ ಹಾಕೊಂಡು ಬರ್ತಾರೆ, ಯೂನಿಫಾರ್ಮ್ ಹಾಕೊಂಡು ಬರ್ತಾರೆ. ಇದಕ್ಕೆ ಈ ತಾರತಮ್ಯ ಇರಬಾರದು, ಮಕ್ಕಳಲ್ಲಿ ತಾರತಮ್ಯ ಭಾವನೆ ಬರಬಾರದು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಶೂ ಮತ್ತು ಸಾಕ್ಸ್ ಅನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾನು ಸುಮಾರು ಹದಿನೇಳು ಹದಿನೆಂಟರಿಂದ ಹದಿನಾರು ಹದಿನೇಳರಿಂದ ನಾನು ಕಾಣಿಸುತ್ತೆ ಹದಿನೇಳು ಅದರಿಂದ ಹದಿನೇಳರಿಂದ ಶೂ ಮತ್ತು ಸಾಕ್ಸ್ ಅನ್ನು ಕೊಡ್ತಕ್ಕಂಥದ್ದನ್ನ ಸರ್ಕಾರದಿಂದಲೇ ಮಾಡಿದ್ದು. ಅದನ್ನ ನಾನು ಮುಖ್ಯಮಂತ್ರಿಯಾಗಿರುವಾಗ ಮಾಡಿದ್ದು ಅಂತಕ್ಕಂಥದ್ದು ಈಗಲೂ ಕೂಡ ಮುಂದುವರಿತಾ ಇದೆ. ಇದು ಕಾರಣ ಯಾಕಪ್ಪ ಅಂತಂದ್ರೆ ಮಕ್ಕಳಲ್ಲಿ ಭೇದ ಭಾವ ಇರಬಾರ್ದು. ನಾನು ಶ್ರೀಮಂತರ ಮನೆಯಿಂದ ಬಂದಿದ್ದೀವಿ ಅಥವಾ ಮೇಲ್ಜಾತಿಯಿಂದ ಬಂದಿದ್ದೀವಿ ಅನ್ನೋ ಭಾವನೆ ಇರಬಾರ್ದು. ಅಥವಾ ಕೆಳವರ್ಗದಲ್ಲಿ ಇರ್ತಕ್ಕಂಥ ಮಕ್ಕಳು ನಾನು ಕೆಳಜಾತಿಯಿಂದ ಬಂದಿದ್ದೀನಿ ಅಥವಾ ಸಿ ಕೆಳವರ್ಗದಿಂದ ಬಂದಿದ್ದೀನಿ ಅಂತಕ್ಕಂಥ ಭಾವನೆ ಬರಬಾರದು. ಮಕ್ಕಳಲ್ಲಿ ಮಾನವೀಯತೆಯ ಗುಣ ಬೆಳೀತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದಾಗ ಮಾತ್ರ, ಮಾನವೀಯತೆ ಗುಣವನ್ನು ಬೆಳೆಸಿದಾಗ ಮಾತ್ರ ನಾವೆಲ್ಲ ಮನುಷ್ಯರು, ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು, ಯಾವ ಕಾರಣಕ್ಕೂ ಕೂಡ ದ್ವೇಷಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು. ಇದನ್ನ ಕೆಲವು ಪಟ್ಟಭದ್ರರು ಹೇಳ್ಕೊಡ್ತಾರೆ, ದ್ವೇಷ ಮಾಡಿ ಅಂತ, ಜಾತಿ ಮಾಡಿ ಅಂತೇಳಿ, ವರ್ಗ ಮಾಡಿ ಅಂತ ಹೇಳ್ತಾರೆ. ಅದನ್ನ ಯಾವ ಕಾರಣಕ್ಕೂ ಕೂಡ ವಿದ್ಯಾರ್ಥಿಗಳು ಮಾಡಬಾರದು. ಇದರ ಜೊತೆಗೆ ನಾನು ಎಲ್ಲ ಶಾಲಾ ಶಿಕ್ಷಕರಲ್ಲಿ ಮನವಿಯನ್ನು ಮಾಡ್ತೇನೆ, ನೀವು ವೈಜ್ಞಾನಿಕ ಮನೋಭಾವವನ್ನ, ವೈಚಾರಿಕ ಮನೋಭಾವವನ್ನ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ವೈಜ್ಞಾನಿಕ ಮತ್ತು ವೈಚಾರಿಕ ಇವೆರಡೂ ಬೆಳೆದ್ರೆ, ಪ್ರತಿ ಮಕ್ಕಳಲ್ಲಿ ಬೆಳೆದ್ರೆ ಅವರು ಮುಂದೆ ನಮ್ಮ ಸಮಾಜಕ್ಕೆ ದೊಡ್ಡ ಆಸ್ತಿ ಆಗ್ತಾರೆ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ವೈಜ್ಞಾನಿಕತೆನೂ ಇಲ್ಲ, ಬಹಳ ಜನರಿಗೆ ವೈಚಾರಿಕತೆನೂ ಕೂಡ ಇಲ್ಲ. ನಾನು ಇವೆಲ್ಲ ಪಠ್ಯಪುಸ್ತಕದಲ್ಲಿ ಇಲ್ಲದೇ ಇರಬಹುದು, ಆದರೆ ಟೀಚರ್ಗಳು ಟೀಚರ್ಗಳು ಅದಕ್ಕೆ ಅದಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕು ಅಂತಕ್ಕಂಥದ್ದು. ಮಕ್ಕಳಲ್ಲಿ ಯಾವುದೇ ಸಾಮಾಜಿಕ ರೋಗಗಳ ಆ ಸೋಂಕು ತಗಲದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯ. ಸೋಂಕು ತಗಲಬಾರದು. ಆ ಸೋಂಕು ತಗಲದೇ ಇದ್ರೆ ಅವರು ಉತ್ತಮ ಪ್ರಜೆಗಳಾಗಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ನಮ್ಮಲ್ಲಿ ಬಹಳ ಜನ ವಿದ್ಯಾವಂತರಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿಗಳು ತಗೊಂಡಿರ್ತಾರೆ. ಆದರೂ ಕೂಡ ಈ ಕಂದಾಚಾರಗಳು ಮೌಢ್ಯಗಳನ್ನ ಬಿಡ್ಲಿಕ್ಕೆ ಹೋಗಿಲ್ಲ. ಕಂದಾಚಾರಗಳು ಮೌಢ್ಯಗಳು ಹೋಗ್ಬೇಕಾದ್ರೆ ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಬೆಳೆದಾಗ ಮಾತ್ರ ಸಾಧ್ಯ ಆಗ್ತದೆ. ಇದು ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ನಾವು ಹುಟ್ಟಿದಂತ ಭಾಷೆ, ನಮ್ಮ ತಾಯಿ ಭಾಷೆ, ನಮ್ಮ ನಾಡು, ಇದ್ರ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ತಾಯಿ ಭಾಷೆ, ಮಾತೃಭಾಷೆ, ಮತ್ತೆ ನಾಡಿನ ಭಾಷೆ, ನಾಡಿನ ನೆಲ ಜಲ, ಇದ್ರ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ನಾನು ಹೇಳಿದೆ ಮಧು ಬಂಗಾರಪ್ಪನವರಿಗೆ, ನೋಡಪ್ಪ, ನಾವು ಸರ್ಕಾರಿ ಶಾಲೆಯಲ್ಲಿ ಈಗ ಇತ್ತೀಚಿನ ಬೆಳವಣಿಗೆಗಳ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಬಿಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸುಮಾರು ಎಷ್ಟು ಹೋದ ವರ್ಷ ಬಿಟ್ಟಿದ್ದಷ್ಟು ಏಳುವರೆ ಲಕ್ಷ, ಆ ಎಷ್ಟಮ್ಮ? ಮೂರುವರೆ ಲಕ್ಷ. ಅದು ಕಡಿಮೆ ಆಗ್ಬೇಕು, ಕಡಿಮೆ ಆಗ್ಬೇಕು, ಕಡಿಮೆ ಆಗ್ತಾ ಇದೆ. ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ? ಮೂಲ ಸೌಕರ್ಯಗಳಿಲ್ಲ, ಗುಣಮಟ್ಟದ ಶಿಕ್ಷಣ ಇಲ್ಲ, ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಲ್ಲ. ಅದನ್ನ ಅದಕ್ಕೋಸ್ಕರವಾಗಿ ಬಿಟ್ಟು ಹೋಗ್ತಕ್ಕಂಥದ್ದು. ನಾವೆಲ್ಲ Kannada ಶಾಲೆಯಲ್ಲಿ ಓದಿದ್ದು, ಸರ್ಕಾರಿ ಶಾಲೆಗಳಲ್ಲಿ ಓದಿದ್ದು ನಾವು. ಇವತ್ತು ನಾನು ನಿಮ್ಮ ಮುಂದೆ ನಿಂತು ಮುಖ್ಯಮಂತ್ರಿಯಾಗಿ ಮಾತನಾಡಬೇಕಾದ್ರೆ ಅದು ಅಡ್ಡಿ ಬರಲಿಲ್ಲ. ನಾ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೇನೆ ಅಂತಕ್ಕಂಥದ್ದು ಅಡ್ಡಿ ಬರಲಿಲ್ಲ, Kannada ಮಾಧ್ಯಮದಲ್ಲಿ ಓದಿದ್ದೇನೆ ಅಂತಕ್ಕಂಥದ್ದು ಅಡ್ಡಿ ಬರಲಿಲ್ಲ. ಆದ್ರಿಂದ ನಾವು ಇಂಗ್ಲಿಷ್ ಮಾಧ್ಯಮದಲ್ಲೇ ಓದಿದ್ರೆ ಬುದ್ಧಿವಂತರಾಗ್ಬಿಡ್ತೀವಿ, Kannada ಮಾಧ್ಯಮದಲ್ಲಿ ಓದಿದ್ರೆ ದಡ್ಡರಾಗ್ಬಿಡ್ತೀವಿ ಅಂತಕ್ಕಂಥದ್ದು ಸರಿ ಇಲ್ಲ, ಅದು ತಪ್ಪು ಕಲ್ಪನೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಯಾವುದೇ ಮಾಧ್ಯಮ ಆಗಲಿ, ಯಾವುದೇ ಭಾಷೆ ಆಗಲಿ, ನಾವು ಭಾಷೆ ಮೇಲೆ ಒಂದು ಭಾಷೆ ಮೇಲೆ ಹಿಡಿತವನ್ನು ಸಾಧಿಸಿದ್ರೆ ಮಾಧ್ಯಮ ಯಾವುದೇ ಆದರೂ ಕೂಡ, ನಾನು ಒಂದು ಲ್ಯಾಂಗ್ವೇಜ್ ಆಗಿ ಕಲಿಬೇಡಿ ಅಂತ ಯಾವ ಭಾಷೆನೂ ಹೇಳಲ್ಲ. ಲ್ಯಾಂಗ್ವೇಜ್ ಆಗಿ ಕಲೀರಿ, ಆದರೆ ತಾಯಿ ಮಾತ್ ಮಾತೃಭಾಷೆಯನ್ನು ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಈ ಇಂಗ್ಲಿಷ್ ಶಾಲೆಯಲ್ಲಿ ಹೆಚ್ಚು ಹೆಚ್ಚು ಮಾಡಬೇಕು ಅಂತಕ್ಕಂಥ ನಾವು ಕೂಡ ಮಾಡ್ತಾ ಇದೀವಲ್ಲ ಈಗ. ಆ?